ಒಗಟು ಅಂದ್ರೆ ಏನು ಗೊತ್ತೈತೆ ಅಂತ ನಿಂಗೆ?
ಗೊತ್ತು, ಆದರೂ ನೀನೇ ಹೇಳು.
ಹಂಗೆ ಚಂದ.
ನಿಮ್ಮಷ್ಟು ಜಾಸ್ತಿ ಅದ್ರ ಬಗ್ಗೆ ವಿವರಣೆ ಗೊತ್ತಿರೋದಿಲ್ಲಲ್ಲ.
ಈಗ ನಿಮಗೆಲ್ಲ ಗೊತ್ತಿರಲ್ಲ, ವಿವರಣೆ ಕಲ್ತ್ಕೊಬೇಕು.
ಹಾಂ
ಅವೇನು ದೊಡ್ಡವಿರಲ್ಲ, ಆದ್ರೆ ನೀವು ಕಲ್ತಿಲ್ಲ, ಕೇಳಿಲ್ಲಲ್ಲ, ಗೊತ್ತಾಗಲ್ಲ ಅಷ್ಟೆ.
ಹಾಂ ಹಾಂ ಹಾಂ.
ಹ್ಞೂ.
ಒಗಟು ಅಂದರೆ?
ಒಗಟು ಅಂದ್ರೆ ಒಡ್ಸ್ಬೇಕು ಅವನ್ನ, ನಾವು ಹೇಳಿರ್ತೇವೆ ಕತೆನ.
ಅಂದರೆ ಬಿಡಿಸ್ಬೇಕು.
ಹ್ಞೂ, ನೀವು ಬಿಡಿಸಿ ಹೇಳ್ಬೇಕು.
ಅದು ಒಂದು ರೀತಿ ಪ್ರಶ್ನೆಯಲ್ಲಿ ಪ್ರಶ್ನೆಯಾಗಿ ಉಳಿದಿರ್ತೈತಿ.
ಹ್ಞೂ ಹ್ಞೂ
ಅದನ್ನು ನಾವು ಆ ಉತ್ತರದಲ್ಲಿ ಅದನ್ನ ಏನೇನಿದೆ, ಅದರ ಅರ್ಥ ಏನು, ಅದರ ಸಾರಾಂಶ ಏನು ಅಂತಂದು ನಾವು ಅದನ್ನು ಉತ್ತರ ಹುಡ್ಕೋದಕ್ಕೆ ಒಗಟು ಅಂತ ಕರಿತೀವಿ.
ಹ್ಞೂ ಹ್ಞೂ.
ಹೌದಾ? ಮತ್ತು ನೀವೆಲ್ಲ ತುಂಬ ಒಗಟುಗಳನ್ನ ಹೇಳ್ತಾ ಇದ್ರಿ ಅಲ್ವಾ?
ನೀವು ಹ್ಞೂ, ಹೇಳ್ತೇವೆ ಕೆಲಸ ಮಾಡೋ ಮುಂದೆ ಹೇಳ್ತಿದ್ವಿ.
ಅವಾಗೆಲ್ಲ ನೀವು ಹೊಲದಲ್ಲಿ ಅದರಲ್ಲೆಲ್ಲ ನೀವು ಕೆಲಸ ಮಾಡ್ಬೇಕಾದ್ರೆ, ಕಳೆ ತೆಗಿಬೇಕಾದ್ರೆ.
ಹ್ಞೂ, ಹೇಳ್ತಿದ್ವಿ, ಅವನ್ನೆಲ್ಲ ಹೇಳ್ತಿದ್ವಿ.
ಹಾಂ ಹಾಂ. ಈಗ ನಮಗೆಲ್ಲ ಅವನ್ನ ಹೇಳ್ಕೊಡ್ರಿ.
ಹಾಂ,
ಯಾಕಂದರೆ ನಮ್ಗೆ ಈಗಿನ ಕಾಲದಲ್ಲಿ ನಾವು ಒಗಟಂದ್ರೆ ಏನು ಎತ್ತ, ಹಾಂ, ನಾವು ಕೇಳಿರೋದು ಇರೋದಿಲ್ಲ.
ನಿಮಗೆ ಗೊತ್ತನೇ ಇಲ್ಲ ಅವು. ಹಾಂ, ಗೊತ್ತಿಲ್ಲ.
ಹಾಗಾಗಿ ನೀವು ಹೇಳ್ಕೊಟ್ರೆ ನಮ್ಗೆ ಬಹಳ ಅನುಕೂಲ ಆಗ್ತೈತಿ, <laughs> ತಿಳ್ಕೊತೀವಿ, ಅಳಿದು ಹೋಗೋದಿಲ್ಲ, ಇದು ಉಳಿತೈತಿ.
ಹಾಂ.
ಮತ್ತು ಹ್ಞೂ
ನಾರಿ ನೀನು ನೀರಿಗೆ ಹೋಗಬೇಡ, ನೀರಾಗ ಕಾಲಿಡಬೇಡ, ನೀರಿಲ್ದ ಮನೆಗೆ ಬರಬೇಡ.
ಹಾಂ. ಇದೊಳ್ಳೆ ಕತೆ ಆತಲ್ಲ. <laughs> ನಾರಿ ನೀನು ನೀರಿಗೆ ಹೋಗ್ಬೇಡ, ನೀರಾಗ ಕಾಲಿಡಬೇಡ, ನೀರಿಲ್ದಂಗೆ ಮನೆಗೆ ಬರಬೇಡ.
ಹೋಗಬೇಡ, ನೀರಾಗ ಕಾಲಿಡಬೇಡ, ನೀರಿಲ್ದ ಮನೆಗೆ ಬರಬೇಡ.
ಇದು ನನಗೇನು ಕೊಡ್ತಕ್ಕಂಥ ಶಿಕ್ಷಣ ಏನು ಕತೆ ಇದು?
ಶಿಕ್ಷೆ ಇಲ್ಲ, ಒಡಚಿ ಹೇಳ್ಬೇಕು.
ಪ್ರಶ್ನೆನ ಉತ್ತರ ಹೇಳ್ಬೇಕು ನಾನು.
ಹಾಂ, ಹೇಳ್ಬೇಕು.
ಹಾಂ, ನಾರಿ ನೀನು ನೀರಿಗೆ ಹೋಗಬೇಡ, ನೀರಾಗ ಕಾಲಿಡಬೇಡ, ನೀರಿಲ್ದಂಗೆ ಮನೆಗೆ ಬರಬೇಡ.
ಹ್ಞೂ. ಹಾಂ,
ನಾನು ಉತ್ತರ ಬಹುಶಃ ತೆಂಗಿನಕಾಯಿ ಇರ್ಬೋದಾ?
ಕರೆಕ್ಟ್.
ಎಳನೀರು.
ಹ್ಞೂ
ಉತ್ತರ ಎಳನೀರು.
ಹ್ಞೂ.
<laughs> ಹೇಗಂತಂದರೆ
ಆ ಎಳನೀರು ಆಮೇಲೆ ಉದ್ದನಕ್ಕೆ ಟೇಪ್ನಕ್ಕೆ ಮಕ್ಳು ಹಡ್ದು ಮಂದಿಗೆ ಕೊಡೋಕ್ಕೆ, ಅದು ಟೇಪ್ನಕ್ಕೆ ಮಕ್ಳು ಹಡ್ದು ಮಂದಿಗೆ ಕೊಡೋಕ್ಕೆ.
ಉದ್ದನಕ್ಕೆ ಟೇಪ್ನಕ್ಕೆ ಮಕ್ಕಳಡ ಮಂದಿಗೆ ಕೊಡೋಕ್ಕೆ.
ಹಾಂ, ಅದು ಅದು ಆಕೈತಿ, ಅದು ಅವಾಗ ಉತ್ತರ, ಅದು ಉತ್ತರ ತೆಂಗಿನಕಾಯಿ.
ಹೌದೌದೌದೌದು. ಹಾಂ, ಉತ್ತರ ತೆಂಗಿನಕಾಯಿ. ಹಾಂ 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 ಹಾಂ.
ಹ್ಞೂ. ಹಸಿರು ತೋಟ ಬೆಳ್ಳಿ ಗೂಟ.
ಹಸಿರು ತೋಟ ಬೆಳ್ಳಿ ಗೂಟ, ಮಲ್ಲಿಗೆ ಹೂವು.
ಗೂಟ. ಹಾಂ, ಅಲ್ಲ.
ಮತ್ತೆ ಉತ್ತರ ಸೋತೆ.
ಸೋತಿ. <laughs> ಮೂಲಂಗಿ.
ಓ, ಹಸಿರು ತೋಟ ಮೂಲಂಗಿ ಗೂಟ.
ಹಾಂ, ಮೂಲಂಗಿ.
ಉತ್ತರ ಮೂಲಂಗಿ. ಮೂಲಂಗಿನ ಬಹುಶಃ ನೋಡಿರ್ಬೋದು, ರ್ಯಾಡಿಶ್.
ಹಾಂ ಹಾಂ.
ಮೇಲ್ಗಡೆ ಎಲ್ಲ ಹಸಿರಿರುತ್ತೆ, ಕೆಳಗಡೆ ಮೂಲಂಗಿ ಏನಿರುತ್ತೆ ಬಿಳಿ ಕಲರ್ ಇರುತ್ತೆ.
ಗಡ್ಡೆ ಗಡ್ಡೆ ಗೂಟ.
ಸೊ ಹಾಗಾಗಿ ಹಸಿರುದು ಹೊಲ, ಮೂಲಂಗಿ ಅಂದರೆ ಬಿಳಿದು ಗೂಟ, ಅಂದರೆ ಬಿಳಿ ಗೂಟ ಅಂದರೆ ಮೂಲಂಗಿ.
ಹಸಿರು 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 ತೋಟ ಬೆಳ್ಳಿ ಗೂಟ.
ಬೆಳ್ಳಿ ಗೂಟ. ಓಕೆ ಓಕೆ, ಬೆಳ್ಳಿ ಗೂಟ.
ಹಾಂ
ಬೆಳ್ಳಿ ಗೂಟ ಅಂತಂದರೆ ಮೂಲಂಗಿ. ಹಾಂ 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 ಹಾಂ
ಹಾಂ. ಗಿಡದಾಗ ಗಿಡ ಹುಟ್ಟಿ ಗಿಡ ಚಕ್ರ ಕಾಯಿ ಬಿಟ್ಟು ತಿನ್ಲಾರ್ದ ಹಣ್ಣು ಬಲು ರುಚಿ.
ಹಾಂ ಹಾಂ.
ಬರ್ತದ ಬರ್ತಕ್ಕ.
ಇನ್ನೊಂದ್ಸಲ ಹೇಳು.
ಗಿಡದಾಗ ಗಿಡ ಹುಟ್ಟಿ ಗಿಡ ಚಕ್ರ ಕಾಯಿ ಬಿಟ್ಟು ತಿನ್ಲಾರ್ದ ಹಣ್ಣು ಬಲು ರುಚಿ.
ಗಿಡದಾಗ ಗಿಡ ಹುಟ್ಟಿ ಗಿಡದ ಚಕ್ರ ಕಾಯಿ ಬಿಟ್ಟು ತಿನ್ಲಾರದ ಹಣ್ಣು ಬಲು ರುಚಿ.
ಹ್ಞೂ ಹ್ಞೂ.
ಇದಕ್ಕೆ ಉತ್ತರ
ಹೇಳು ಉತ್ತರ.
<laughs> ಉತ್ತರ ಗೊತ್ತಾಗ್ತಿಲ್ಲ, ನೀನೇ ಹೇಳು.
ಅದು ಮಗು, ಬಸುರು ಹೆಣ್ಮಕ್ಳು.
ಮಗು. ಓ ಹೌದು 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 ಹೌದು, ಅರ್ಥ ಆಯ್ತು ಅರ್ಥ ಆಯ್ತು.
ಹ್ಞೂ.
ಗಿಡದಾಗ ಗಿಡ ಹುಟ್ಟಿ ಗಿಡ ಚಕ್ರ ಕಾಯಿ ಬಿಟ್ಟು ತಿನ್ನಲಾರದ ಹಣ್ಣು ಬಲು ರುಚಿ.
ಗಿಡ ಹುಟ್ಟಿ ಗಿಡ ಚಕ್ರ ಕಾಯಿ ಬಿಟ್ಟು ತಿನ್ನಲಾರದ ಹಣ್ಣು ಬಲು ರುಚಿ.
ಮಗು.
ಮಗು,
ಉತ್ತರ ಮಗು.
ಬಸುರು ಹೆಣ್ಮಕ್ಳು ಮಗು ಅಂದರೂ ನಡಿತೈತೆ ಅಷ್ಟೇ.
ಬಸರ ಹೆಣ್ಮಕ್ಳು ಅಂತಾನೂ ಕೂಡ ಕರಿಬೋದು, ಮಗು ಅಂತಾನೂ ಕೂಡ.
ಹ್ಞೂ, ಮಗು. ಹ್ಞೂ ಹ್ಞೂ.
ಉತ್ತರ ಇದಕ್ಕೆ ಎರಡು ಉತ್ತರಗಳೇ. ಹಾಂ, ಮತ್ತೊಂದು.
ಮತ್ತೊಂದು ಹೇಳ್ಬೇಕಾ?
ಹಾಂ
ಮಲ್ನಾಡ್ದಿಂದ ಮೂರು ಎಮ್ಮೆ ತಂದಿದ್ವಿ.
ಹಾಂ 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 ಹಾಂ.
ಒಂದು ಹೋತು, ಒಂದು ಬಂತು, ಒಂದು ಸಿಗುತ್ತು. ಏನು ಹೇಳವ್ವ?
ಮಲ್ನಾಡದಿಂದ ಮೂರು ಎಮ್ಮಿ ತಂದಿದ್ರಿ, ಒಂದು ಹೋತು, ಒಂದು ಬಂತು, ಒಂದು ಸಿಕ್ತು.
ಹ್ಞೂ, ಒಂದು ಹೋತು, ಒಂದು ಸಿಗುತ್ತು. ಹ್ಞೂ
<laughs> ಇದಕ್ಕೆ ಉತ್ತರ ಕಂಡುಹಿಡಿಬೇಕು.
ಹ್ಞೂ.
ನೀವೇ ಹೇಳ್ರಿ.
<laughs> ಒಂದು ಸಿಗುತ್ತು ಅಂದ್ರೆ ಸಿಗಿ ಹುಣ್ಣಿಮೆ, ಬಂತು ಅಂದ್ರೆ ಭಾರತ್ ಹುಣ್ಣಿಮೆ, ಹೋತು ಅಂದ್ರೆ ಹೋಳಿ ಹುಣ್ಣಿಮೆ.
<laughs> ಹಾಂ ಹಾಂ. <laughs> ಬಹಳ ಚಂದ ಐತಿ, ಬಹಳ ಚಂದ ಐತಿ. ಹೋತು ಅಂದ್ರ ಹೋಳಿ ಹುಣ್ಣಿಮೆ, ಬಂತು ಅಂದ್ರ ಭಾರತ್ ಹುಣ್ಣಿಮೆ, ಸಿಗುತ್ತು ಅಂದ್ರೆ ಸೀಗಿ ಹುಣ್ಣಿಮೆ.
ಹ್ಞೂ, ಒಂದು ಭಾರತ್ ಹುಣ್ಣಿಮೆ, ಸೀಗೆ ಹುಣ್ಣಿಮೆ. ಸರಿ ಆಕಾವಿಲ್ಲ ಆನ್ಸರ್ ಇವಕ್ಕೆ?
ಹಾಂ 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 ಹಾಂ, ಕರೆಕ್ಟ್.
ಹಾಂ, ಕರೆಕ್ಟ್ ಆತು.
<laughs> ಉತ್ತರಗಳೆಲ್ಲ ಕರೆಕ್ಟ್.
<laughs>
<laughs> ಆಗಿನ ಕಾಲದ ಜನಪದರು ಬಹಳ ಬುದ್ಧಿಯಿಂದ ಬಹಳ.
ಇನ್ನೂ ಭಾಳ ಇದ್ದವು ನಂಗೆ ಲಕ್ಷ್ಯ ಹಾರಿ ಹೋಗ್ಯಾವೆಲ್ಲ.
ಹಾಂ, ಅದೇ ಅದೇ.
ಹ್ಞೂ. ಕಲ್ಲಿನ ಕಣ ಕಬ್ಬಿಣದ ಮೇಟಿ ಚಂದ್ರದಂಥ ರಾಶಿ.
ಹಾಂ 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 ಹಾಂ.
ಹೇಳವ್ವ ಏನು?
ಕಲ್ಲಿನ ಕಣ, ಕಬ್ಬಣದ ಮೇಟಿ, ಚಂದ್ರನ ರಾಶಿ.
ಕಬ್ಬಿಣದ ಮೇಟಿ ಚಂದ್ರದಂಥ ರಾಶಿ.
ಭತ್ತನ?
ಅಲ್ಲ.
ಬತ್ ಮತ್ತೆ
<laughs> ಸೋತಿ.
ಸೋತೆ. <laughs> ನಿಮ್ಮನ್ನ ನಾವು ತುಂಬಾ ಬುದ್ಧಿಯಲ್ಲಿ ಆಗಲಿ.
<laughs> ಕಲ್ಲಿನ ಕಣ ಅಂದ್ರೆ ಒಳಕಲ್ಲು, ಕಬ್ಬಿಣದ ಮೇಟಿ ಅಂದ್ರೆ ಹಾರಿಕೋಲು, ಚಂದ್ರದಂಥ ರಾಶಿ ಅಂದ್ರೆ ಕೆಂಪು ಚಟ್ನಿ.
ಹಾಂ. ಓಹೋ, ಹಾಂ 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 ಹಾಂ.
ಖಾರ ಖಾರ ಅನ್ಬೋದು, ಚಟ್ನಿರ ಅನ್ಬೋದು.
ಓ, <laughs> ಚಟ್ನಿ, ಖಾರ ಚಟ್ನಿ. ಕಲ್ಲಿನ ಕಣ ಅಂದರೆ ಒಳಕಲ್ಲು, ಕಬ್ಬಿಣದ ಮೇಟಿ ಅಂದರೆ ಹಾರಿಕೋಲು, ಏನು ಚಂದ್ರದಂತ ರಾಶಿ ಅಂತಂದರೆ ಕೆಂಪು ಚಟ್ನಿ.
ಹ್ಞೂ, ಹಾರಿಕೋಲು ಅಂತ ರಾಶಿ. ಹ್ಞೂ, ಕೆಂಪು ಚಟ್ನಿ. ಹ್ಞೂ
ಹಾಂ, ಹಾಗೆ. <laughs> ಬಹಳ ಉತ್ತರ ವಿವರಣೆ ಬಹಳ ಸೊಗಸಾಗಿತ್ತು.
ಹ್ಞೂ.
ಮತ್ತೊಂದು.
ಚಿತ್ತಾರ ಪೆಟ್ಟಿಗೆ, ಚಿನ್ನಾಲ್ ಪೆಟ್ಟಿಗೆ, ನವಣಿ ತುಂಬ ಹವಣಿನ ಪೆಟ್ಟಿಗೆ.
ಹಾಂ ಹಾಂ. ಚಿತ್ತಾರದ ಪೆಟ್ಟಿಗೆ, ಚಿನ್ನಾಲ್ ಪೆಟ್ಟಿಗೆ, ನವಣಿ ತುಂಬ ಹವಣಿನ ಪೆಟ್ಟಿಗೆ.
ಚಿನ್ನಾಲ್ ಪೆಟ್ಟಿಗೆ, ನವಣಿ ತುಂಬ ಹವಣಿನ ಪೆಟ್ಟಿಗೆ.
<laughs> ಏನೂ ಅರ್ಥ ಆಗಲಿಲ್ಲ ನಮಗೆ ಪ್ರಶ್ನೆನೇ.
ಹ್ಞೂ. <laughs>
ಆದರೆ ನೀವು ಉತ್ತರ ಕೊಟ್ಟರೆ ಬಹುಶಃ ಪ್ರಶ್ನೆ ಅರ್ಥ ಆಗ್ಬೋದು ಅನಿಸುತ್ತೆ.
ಏಲಕ್ಕಿ ಕಾಯಿ ಅದು.
ಓ, <laughs> ಏಲಕ್ಕಿ ಕಾಯಿ ಒಂದು ಒಗಟಿಗೆ ಉತ್ತರ.
<laughs> ಹಾಂ ಹ್ಞೂ, ಏಲಕ್ಕಿ ಕಾಯಿ.
ಹಾಂ ಹಾಂ ಹಾಂ, ತುಂಬ ಚೆನ್ನಾಗಿದೆ. ಮತ್ತೆ
ಮತ್ತು ದೌಡ್ ದೌಡ್ ಬರಲ್ಲವ ಅವು, ಭಾಳ ಅದಾವು.
ನಿಧಾನಕ್ಕೆ ಹೇಳ್ರಿ, ಪರವಾಗಿಲ್ಲ.
ಭಾಳ ಅದಾವು ಅಂದ್ರೆ ಬರ್ಬೇಕಲ್ಲ, ದೌಡ್ ದೌಡ್ ಬರೋಂಗೇ ಇಲ್ಲ ಅವು.
ನೋಡ್ರಿ, ಅವತ್ತಿನ ಕಾಲದ ಜನಪದರು ನೆನಪಿನ ಶಕ್ತಿಯಲ್ಲೂ ಕೂಡ ತುಂಬಾನೇ ಮುಂಚೂಣಿಯಲ್ಲಿದ್ದರು ಅಂತ ಹೇಳ್ಬೋದು.
ಹಾಂ ಹಾಂ ಹ್ಞೂ
ಯಾಕಂತಂದ್ರೆ ಇವತ್ತಿನ ಕಾಲದ ನಮಗೆಲ್ಲ ಒಗಟು ಅಂತಂದ್ರೇನು, ಒಡಪು ಅಂತಂದ್ರೇನು, ಇವೆಲ್ಲ ತುಂಬಾ ಗೊತ್ತೇ ಇರೋದಿಲ್ಲ ವಿಷಯ.
ಅವಾಗ ಎಲ್ಲರೂ ಹೇಳ್ತಿದ್ರು, ಎಲ್ಲರೂ ಹೇಳ್ತಿದ್ರು, ಎಲ್ಲರಿಗೂ ಗೊತ್ತಿದ್ದು. ಈಗ ಎಲ್ಲರೂ ಓದು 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 ಓದೋ ಲೆಕ್ಕದಾಗ ಹೊಂಟು ಬಿಟ್ರಲ್ಲ, ಮನ್ಯಾಗ ಇರಂಗಿಲ್ಲ ಮಕ್ಕಳು, ತಾಯಿಗಳು ಅಜ್ಜಿಗಳು ಹೇಳಿ ತಿಳ್ಕೊಳಂಗಿಲ್ಲ.
ಹೌದೌದೌದು. <laughs> ಇಲ್ಲ ಇಲ್ಲ, ನಾನು ನಿಮ್ಮ ಮೊಮ್ಮಗಳು. <laughs> ನಾನು ನಿಮ್ಮ ಮಾತನ್ನ ಕೇಳ್ತೀನಿ, ನೀವು ಹೇಳ್ಕೊಟ್ಟಿದ್ದನ್ನ ಕಲಿತೀನಿ.
ಅಲಕ್ ಮಲಕ್ ಚಿತ್ತಾರ ಹಾಕಾಕೆ ಬರ್ತೈತಿ, ತೆಗಿಯಾಕೆ ಬರಲ್ಲ,
ಹಾಂ. ಅಲಕ್ ಬಲಕ್ ಚಿತ್ತಾರ ಹಾಕಾಕ್ ಬರ್ತೈತಿ, ತೆಗ್ಯಾಕ್ ಬರಂಗಿಲ್ಲ.
ತೆಗಿಯಾಕೆ ಬರಲ್ಲ.
ಹಾಕಾಕ್ ಬರ್ತೈತಿ, ತೆಗ್ಯಾಕ್ ಬರಂಗಿಲ್ಲ ಅಂತಂದ್ರೆ <laughs> ಏನಪ್ಪ ಇದು?
ಹಾಂ, ಹೇಳಲಾ?
ಸೋತ್ವಿ, <laughs> ನಿಮ್ಮ ಮುಂದೆ ನಾವು ಸೋತ್ವಿ.
ಹಂಚಿ ಹಂಚಿ ಹಂಚಿ.
ಓ, ಹಂಚಿಗಳು ಅವತ್ತಿನ ಕಾಲದಲ್ಲೆಲ್ಲ ಕೈ ಮೇಲೆ, ಈಗೆಲ್ಲ ಟ್ಯಾಟೋಗಳನ್ನ ಯಾವ ರೀತಿ ಹಾಕಿಸ್ಕೋತಾರೆ, ಅವಾಗೆಲ್ಲ ಹಣಿ ಮೇಲೆ, ಈ ಕೈ ಮೇಲೆ ಚಿತ್ತಾರ ನೀನು ಹಾಕಿಸ್ಕೊಂಡಿರ್ಬೇಕಲ್ವಾ?
ಹಾಂ ಹ್ಞೂ ಹಾಂ ಹಾಂ ಕೈ ಮೇಲೆ ಹಾಕ್ಸೋದು. ಇಲ್ಲ ಇಲ್ಲ, ನಮಗೆ
ಕೆಲವೊಬ್ರು ಹಿರಿಯರು ತುಂಬಾ ಜನ ನಮ್ಮ ಜೊತೆಗೆ ಬರೋದು ಹಚ್ಚೆ ಮಾತ್ರ ಅಥವಾ ಹಂಚಿ ಮಾತ್ರ ಅಂತ ಹೇಳಿ ಹಣೆಗೆ ಹಣೆಗೆ ಕೈ ಮೇಲೆ ಚಿತ್ತಾರಗಳನ್ನ ಬಿಡಿಸ್ಕೊತಾ ಇದ್ರು.
ಹ್ಞೂ ಒಂದೇ ಹಾಕ್ಸ್ಯಂತೇವೆ ನಾವು, ಒಂದೇ ಒಂದೇ
ಹಾಗಾಗಿ ಅಲಕ್ ಬಲಕ್ ಚಿತ್ತಾರ ಹಾಕಾಕ್ ಬರ್ತೈತಿ, ತೆಗಿಯಾಕ್ ಬರಲ್ಲ.
ತೆಗಿಯಾಕೆ ಬರಲ್ಲ.
ಇವತ್ತಿನ ಟೆಕ್ನಾಲಜಿ ಪ್ರಕಾರ ಅದನ್ನ ತೆಗಿಬೋದು, ಆದ್ರೆ ಹಿಂದಿನ ಕಾಲದಲ್ಲಿ ಅದನ್ನ ತೆಗಿಯಕ್ ಬರ್ತಾ ಇರ್ಲಿಲ್ಲ.
ಹ್ಞೂ
ಹಾಗಾಗಿ ಅಲಕ್ ಬಲಕ್ ಚಿತ್ತಾರ ಹಾಕಾಕ್ ಬರ್ತೈತಿ, ತೆಗಿಯಾಕ್ ಬರಲ್ಲ ಅಂದ್ರೆ ಉತ್ತರ ಹಂಚೆ ಅಥವಾ ಹಚ್ಚೆ.
ತೆಗಿಯಾಕೆ ಬರಲ್ಲ.
<laughs> ಹಾ.
ಹ್ಞೂ ಹತ್ತಿ ಮುತ್ತೂರಿಗೆ ನಮ್ಮ ಅಕ್ಕನ ಕೊಟ್ಟೇವಿ, ನಕ್ರೆ ಕರ್ಕೊಂಬರ್ತೇವೆ, ಅತ್ರೆ ಬಿಟ್ಟು ಬರ್ತೇವೆ.
ಹ್ಮ್ ಹ್ಮ್
ಅಂದ್ರೆ ಹತ್ತಿ ಹತ್ತಿ ಹೊಲ, ಹತ್ತಿ ಹೊಲ ಹತ್ತಿ.
ಹ್ಮ್. ಹತ್ತಿ ಮತ್ ಹಾ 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 ಹಾ, ನಾನು ಉತ್ತರ ಹೇಳ್ತೀನಿ, ನಾನು ಉತ್ತರ ಹೇಳ್ತೀನಿ.
ಈಗ ಈಗ ಹಾಂ
<laughs> ಹಾ, ಹತ್ತಿ ಮತ್ತೂರು ಹೊಲಕ್ಕೆ ಇದು ಸಾರಿ, ಹತ್ತಿ ಮತ್ತೂರು ಊರಿಗೆ ನಮ್ಮ ಅಕ್ಕನ ಕೊಟ್ಟೇವಿ, ನಕ್ರ ಕರ್ಕೊಂಬರ್ತೇವಿ, ಆತ್ರ ಅಲ್ಲೇ ಬಿಟ್ಟು ಬರ್ತೇವಿ.
ಹಾಂ ಅತ್ರೆ ಬಿಟ್ಟು ಬರ್ತೇವೆ. ಹಾಂ ಹತ್ತಿ ಅರಳಿದ್ರೆ
ಅಂದ್ರೆ ಹತ್ತಿ ಹೊಲ ಆ ನಕ್ರೆ ಅಂದ್ರೆ ಅರಳಿದ್ರೆ ಆ ಹತ್ತಿನ ಬಿಡಿಸ್ಕೊಂಡು ಮನೆಗೆ ತಂದಿಡ್ತೀವಿ.
ಬರ್ತೇವೆ. ಹ್ಞೂ
ಇಲ್ಲ ಅತ್ರೆ ಅಂದ್ರೆ ಅದು ಮುದುಡ್ಕೊಂಡು ಆ ಕಾಯಿ ತರಾನೇ ಇದ್ರೆ ನಾವು ಹತ್ತಿ ತರಕ್ ಆಗಲ್ಲ.
ಅಲ್ಲೇ ಅಲ್ಲೇ ಬಿಟ್ಟು ಬರೋದು.
ಹಾ, ಉತ್ತರ ಅಂದ್ರೆ ಹತ್ತಿ, ಹತ್ತಿ ಹೊಲ ಅಲ್ವಾ?
ಹಾಂ ಹಾಂ ಹಾಗೂ ಅಂತಾರೆ. ಅದಕ್ಕೆ ಮತ್ತು ಇನ್ನೊಂದು ಏನಂತಾರಂದ್ರೆ ಅಟ್ಟಂಬಾಣದಾಗ ಚಿಟ್ಗುಬ್ಬಿ ತಲೆ ಒಡ್ದೈತಿ ಅಂತಾರೆ.
ಓಹೋಹೋ, ಇದೇ ಉತ್ತರಕ್ಕೆ ಹತ್ತಿ ಹೊಲಕ್ಕನೇ ಅಟ್ಟಂಬರಣದಾಗ ಚಿಟಗುಂಬಿ ತಲಿ ಒಡೆದೈತಿ, ಚಿಟಗುಬ್ಬಿ ತಲೆ ಒಡೆದೈತಿ.
ಹಾಂ ಅದೇ. ಹಾಂ ಚಿಟ್ಗುಬ್ಬಿ ಚಿಟುಗುಬ್ಬಿ ತಲೆ ಒಡ್ದೈತಿ ಅಂತವೆ.
ಹಾ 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 ಹಾ.
ಹಂಗೆ ಬ್ಯಾಸ್ರಿಕೆಗೆ ಇಂಥವೆಲ್ಲ ಅವಾಗ ಹೇಳ್ಕ್ಯಂತ ಕಾಲಹರಣ ಮಾಡಿ ಹೊತ್ತು ಮುಳುಗಿಸಿ ಮನೆಗೆ ಬರ್ತಿದ್ವಿವ್ವ.
ಅದೇ ಅದೇ. ಕಾಲಹರಣ ಅಲ್ಲಮ್ಮ, ನಿಮ್ಮ ಬುದ್ಧಿಯನ್ನ ಬೇರೆ ರೀತಿ ಹರಿಬಿಡದೆ ಅಥವಾ ಅದನ್ನ ಉಪಯೋಗ ಮಾಡ್ಕೊಂತಿದ್ರಲ್ಲ, ಅದು ಒಂದು ದೊಡ್ಡ ವೈಜ್ಞಾನಿಕವಾದಂತಹ ಒಂದು ವಿಷಯ ಅದು.
ಹ್ಞೂ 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 ಹಾಂ
ಮತ್ತೆ
ನೂರಾರು ಮಕ್ಕಳಿಗೆ ಒಂದೇ ಉಡ್ದಾರ.
ಅದೇ ಪ್ರಶ್ನೆ, ನೂರಾರು ಮಕ್ಳಿಗೆ ಒಂದೇ ಉಡ್ದಾರ.
ಹ್ಞೂ ಪ್ರಶ್ನೆ ಒಂದೇ ಉಡ್ದಾರ. ಹಾಂ
<laughs> ನೂರಾರು ಮಕ್ಕಳಿಗೆ ಒಂದೇ ಉಡ್ದಾರ.
ಒಂದು ಉಡ್ದಾರ.
ಬರಲಿಲ್ಲ.
ಹ್ಞೂ ಹ್ಞೂ.
ಕಸಬರ್ಗಿ. ಕಸಬರಿ, ಹ್ಞೂ, ಕಸಬರಿಗೆ.
ಕಸ್ಮರ್ಗಿ ಅಂದರೆ ತುಂಬ ಕಡ್ಡಿಗಳಿಗೆ ಒಂದೇ ನಾವು ಕಟ್ಟಿರ್ತೀವಲ್ಲ, ಹಾಗಾಗಿ.
ಹ್ಞೂ, ಕಟ್ಟಿರ್ತಾರೆ, ಅದು ಉಡ್ದಾರ.
ಓಕೆ, ಉಡ್ದಾರ ಅಂದರೆ ಕಸ್ಮರ್ಗಿಗೆ ಅವೆಲ್ಲ ಜಾಸ್ತಿ ಕಡ್ಡಿಗಳಿಗೆ ನಾವು ಕಟ್ಟಿರ್ತೀವಲ್ಲ, ಅದಕ್ಕೆ.
ಹಾಂ ಹಾಂ ಹಾಂ. ಆಮೇಲೆ ಇನ್ನೊಂದು, ಬಾವ್ಯಾಗ ಬಡಬಡಿಸ್ತೈತಿ, ಕೆರೆಯಾಗ ಕೆಕ್ಕರಿಸ್ತೈತಿ, ಗುಡಿಯಾಗ ಗುಡ್ಗುಡ್ತೈತಿ.
ಹ್ಞೂ ಹ್ಞೂ ಹ್ಞೂ. ಮುರುಕು ಒಂದೇ ಉತ್ತರ ಇಲ್ಲ.
ಹ್ಞೂ, ಅದು ಬೇರೆ ಬೇರೆನ.
ಹೌದಾ?
ಹಾಂ.
ಕೆರೆಯಾಗ ಕೆಕ್ಕರಿಸ್ತತಿ.
ಹ್ಞೂ
ಕೆರೆಯಾಗ ಕೆಕ್ಕರಿಸ್ತತಿ ಅಂದರೆ ಕಪ್ಪೆನಾ?
ಹ್ಞೂ.
ಹ್ಞೂ.
ಗುಡಿಯಾಗ.
ಆಮೇಲೆ ಗುಡಿಯಾಗ ಗುಡ್ಗುಡಿಸ್ತತಿ ಅಂತಂದ್ರೆ ಗಂಟೆ.
ಹಾಂ, ಗಂಟೆ.
ಬಾವ್ಯಾಗ ಬಡ್ಬಡಿಸ್ತತಿ ಅಂದ್ರೆ ಮೀನು.
ಮೀನು. <laughs>
<laughs> ಹತ್ರ ಇದು.
ಸರಿ ತಗೊಳ್ವ.
ತುಂಬ ಧನ್ಯವಾದಗಳು ನಿಮಗೆ.
ಹ್ಞೂ, ಧನ್ಯವಾದ ನಮಗೂ ನಿಮಗೂ ಕೂಡ.
ಇನ್ನೊಂದು ಸರಣಿಯಲ್ಲಿ ಮತ್ತಷ್ಟು ಮಗದಷ್ಟು ಒಡಪು ಮತ್ತು ಒಗಟುಗಳನ್ನು ನಮಗೆಲ್ಲ ಹೇಳ್ಕೊಡ್ಬೇಕು ನೀವೆಲ್ಲ.
ಹೇಳ್ಕೊಡ್ತೇನೆ, ನೀವು ಕಲ್ತ್ಕೊಳಕ್ಕೆ ಒಂದು ರೆಡಿ ಇರ್ರಿ. <laughs> ಹಾಂ.
ನಾವೆಲ್ಲರೂ ಕಲ್ಕೊಳ್ಳೋಣ, ಉಳಿಸೋಣ, ಬೆಳೆಸೋಣ. ಧನ್ಯವಾದಗಳು.
ಹ್ಞೂ.